ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ದಿನಾಂಕದಲ್ಲಿ ಹುಟ್ಟಿದವರು ಭಾರಿ ಬುದ್ಧಿವಂತರು. ಯಾವ ದಿನಾಂಕ ಅದ್ರ ಬಗ್ಗೆ ಏನು ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ, ಪ್ರೆಸೆಂಟ್ ಏನು ಸಮಸ್ಯೆ ಎದುರಿಸ್ತಾ ಇದ್ದೀರಿ ಅದನ್ನು ಖಂಡಿತವಾಗ್ಲೂ ಬರೆದು ತಿಳಿಸಿದರೆ ಖಂಡಿತವಾಗ್ಲೂ ಪರಿಹಾರ ತಿಳಿಸ್ತಾನೆ. ರಾಶಿ ನಕ್ಷತ್ರವನ್ನು ಮಾತ್ರ ನಮೂದಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಆಚೆ ಈಚೆ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟು ಕೊಡ್ತೇನೆ. ಆದರೆ ಕೆಲವರು ಏನು ಮಾಡ್ತಾರೆ, ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾರೆ ಅಥವಾ ರಾಶಿ ನಕ್ಷತ್ರ ಮಾತ್ರ ತಿಳಿಸ್ತಾರೆ, ಏನು ಅಂತ ಹೇಳೋದಿಲ್ಲ. ಒಂದು ಲೈನಲ್ಲಾದರೂ ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇನ್ನು ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ. ಆಗ ಆಲ್ ಅಂತ ಬರುತ್ತಲ್ವ, ಅದನ್ನು ಪ್ರೆಸ್ ಮಾಡಿ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಸಿಗುತ್ತೆ. ಸಂಖ್ಯಾಶಾಸ್ತ್ರದ ಪ್ರಕಾರ 4 ಅಂಕೆಯನ್ನು ಹೊಂದಿರುವಂಥ ಜನರು ಸಾಕಷ್ಟು ಬುದ್ಧಿವಂತರಾಗಿರ್ತಾರೆ. ಬೇರೆಯವರಿಂದ ತಮ್ಮ ಕೆಲಸವನ್ನು ತೆಗೆದುಕೊಳ್ಳುವುದಕ್ಕೆ ನಿಸ್ಸೀಮರು ಆಗಿರ್ತಾರೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಮೂಲಾಂಕಗಳಿಗೆ ಸಾಕಷ್ಟು ಮಹತ್ವ ನೀಡಲಾಗುತ್ತೆ. ಮೂಲಾಂಕದ ಆಧಾರದ ಮೇಲೆ ವ್ಯಕ್ತಿ ಜೀವನದ ಭವಿಷ್ಯ, ಆತನ ಜೀವನದಲ್ಲಿ ನಡೆಯುವಂಥ ಕೆಲವೊಂದು ಘಟನೆಗಳನ್ನು ಕೂಡ ಅಂದಾಜು ಹಾಕಲಾಗುತ್ತೆ. ಮೂಲಾಂಕಗಳು ತಮ್ಮಲ್ಲಿ ತಾವು ವಿಶೇಷವಾದ ಗುಣಗಳನ್ನು ಹೊಂದಿರ್ತವೆ. ಹಾಗಾಗಿ ಇವುಗಳನ್ನು 1ರಿಂದ 9ರ ನಡುವೆ ಲೆಕ್ಕಾಚಾರ ಹಾಕಲಾಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಆರ್ಥಿಕವಾಗಿ ಬಲಿಷ್ಠರಾಗುವಂಥ ಆಸೆ ಖಂಡಿತವಾಗಿ ಇದ್ದೇ ಇರುತ್ತೆ. ಈ ವಿಚಾರದಲ್ಲಿ ಕೂಡ ಅವರ ಜ್ಯೋತಿಷ್ಯಶಾಸ್ತ್ರದ ಮೂಲಾಂಕದ ಮಹತ್ವ ಸಾಕಷ್ಟು ಇರುತ್ತೆ. ಇನ್ನು ಜೀವನದಲ್ಲಿ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಯಾರೆಲ್ಲ ತಮ್ಮ ಪ್ರತಿಯೊಂದು ಹೆಜ್ಜೆಗಳನ್ನು ನೂರಾರು ಬಾರಿ ಯೋಚಿಸಿಡುತ್ತಾರೋ ಅವರೇ ಜೀವನದಲ್ಲಿ ಮುಂದೆ ಬರುವಂಥದ್ದು, ಹಾಗೆಯೇ ಗೆಲುವನ್ನು ಕೂಡ ಸಾಧಿಸುವಂಥದ್ದು. ನೋಡೋಣ, ಯಾವ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಗಳನ್ನು ಯೋಚನೆ ಮಾಡಿ ಇಡುವಂಥವರು ಅತ್ಯಂತ ಬುದ್ಧಿವಂತರು ಯಾರು, ಯಾವ ದಿನಾಂಕದಲ್ಲಿ ಹುಟ್ಟಿದವರು ಅಂತ ನೋಡೋದಾದರೆ 4. ಯಾವ ವ್ಯಕ್ತಿಯಾದರೂ ತಿಂಗಳಿನ 4, 13, 22, 31 ಅದನ್ನು ಕೂಡಿಸಿದರೆ 4 ಬರುವಂಥದ್ದು. ಅಂದರೆ ಈ ಒಂದು ತಾರೀಕಿನಲ್ಲಿ ಯಾರು ಹುಟ್ಟಿರ್ತಾರೋ ಅವರು ತುಂಬ ಬುದ್ಧಿವಂತರಾಗಿರ್ತಾರೆ. ಅಂದರೆ 4, 13 ಅಂದರೆ 1 + 3 4, 22 2 + 2 4, 31 3 + 1 4. ಹೀಗೆ 4 ಬಂದರೆ ಯಾರು ಈ ಒಂದು ದಿನಾಂಕದಲ್ಲಿ ಹುಟ್ಟಿದಂಥವರು ತುಂಬಾ ಬುದ್ಧಿವಂತರು ಅಂತ ಹೇಳ್ಬೋದು. ಜ್ಯೋತಿಷ್ಯಶಾಸ್ತ್ರದಲ್ಲಿ ರಾಹುವಿನ ಅಂಶದವರು ಅಂತ ಕರೆಯಲಾಗುತ್ತೆ ಹಾಗೂ ಅತ್ಯಂತ ಭಾಗ್ಯಶಾಲಿಗಳಾಗಿರ್ತಾರೆ. ಇನ್ನು ವಿಶೇಷವಾಗಿ ಗಜಮುಖನ ಪೂಜೆನ ಮಾಡುವುದರಿಂದಾಗಿ ಇವರಿಗೆ ಸಾಕಷ್ಟು ಲಾಭ ಒದಗಿ ಬರುತ್ತೆ. ಅಂದರೆ ಗಣಪತಿ ಆರಾಧನೆ ಮಾಡಿದರೆ. ಇನ್ನು ಈ 4 ಮೂಲಾಂಕವನ್ನು ಹೊಂದಿರುವಂಥ ಜನರು ಜೀವನದಲ್ಲಿ ಸಾಕಷ್ಟು ಬುದ್ಧಿವಂತರಾಗಿರ್ತಾರೆ. ಪ್ರತಿಯೊಂದು ನಿರ್ಧಾರವನ್ನು ಯೋಚಿಸಿ ತೆಗೆದುಕೊಳ್ಳುವಂಥದ್ದು, ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ಹಾಗೂ ಸರಿಯಾದ ರೀತಿಯಲ್ಲಿ ಮಾಡುವಂಥದ್ದು, ಪ್ರತಿಯೊಂದು ಕೆಲಸಗಳನ್ನು ಅತ್ಯಂತ ಬುದ್ಧಿವಂತಿಕೆಯಿಂದ ಮಾಡುವಂಥದ್ದು ಅಂತ ಹೇಳಲಾಗುತ್ತೆ. ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ಹಾಗೆಯೇ ಬುದ್ಧಿವಂತಿಕೆಯಿಂದ ಮಾಡುವಂಥವರು ಮತ್ತು ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಡ ಇವರು ಅತ್ಯಂತ ಹೆಚ್ಚಿನ ಕೆಲವು ಕೋಪವನ್ನು ಮಾಡಿಕೊಳ್ಳುವಂಥದ್ದು, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಇದರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಬಾಕಿ ಎಲ್ಲ ವಿಷಯದಲ್ಲಿ ಒಳ್ಳೆಯದಾಗುತ್ತೆ. ಹಾಗೆಯೇ ಮಾತಿಗೆ ತಕ್ಕಂತೆ ನಡೆಯುವವರು ಅತ್ಯಂತ ಬುದ್ಧಿವಂತರಾಗಿರುವ ಕಾರಣದಿಂದಾಗಿ ಪ್ರತಿಯೊಬ್ಬರು ಇವರ ಒಂದು ಇದಕ್ಕೆ ಆಕರ್ಷಿತರಾಗುವಂಥದ್ದು. ಇವರ ಆಕರ್ಷಿತ ಮಾತುಗಳಿಗೆ ಪ್ರತಿಯೊಬ್ಬರು ಕೂಡ ಇವರ ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವಂಥದ್ದು. ಇವರ ಮನಸ್ಸಿನಿಂದ ಕೆಟ್ಟವರಾಗಿರುವುದಿಲ್ಲ, ಆದರೆ ತಮ್ಮ ಗುರಿ ಕೆಲಸದ ಕಡೆಗೆ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರೊಂದಿಗೆ ಅದರ ಬಗ್ಗೆ ಅವರು ಕಠಿಣ ನಿಯಮಗಳನ್ನು ಹೊಂದಿರ್ತಾರೆ. ಇವರು ತಮ್ಮ ಪ್ರತಿಯೊಂದು ನಿರ್ಧಾರಗಳಿಗೆ ಬದ್ಧರಾಗಿರ್ತಾರೆ ಹಾಗೂ ಪ್ರತಿಯೊಂದು ನಿರ್ಧಾರಗಳನ್ನು ಕೂಡ ಏನು ಮಾಡ್ತಾರೆ, ಕೆಂಡದ ಮೇಲೆ ಬೂದಿಯನ್ನು ಸರಿಸಿದಂತೆ ನೋಡಿಕೊಂಡು ತೆಗೆದುಕೊಳ್ಳುವುದರಿಂದಾಗಿ ಇವರು ಜೀವನದಲ್ಲಿ ಗೆಲ್ಲುವಂಥದ್ದು. ಮನಸ್ಸು ಬಿಚ್ಚಿ ಖರ್ಚು ಮಾಡುವವರು. ಹಾಗೆಯೇ ಈ ಒಂದು ಮೂಲಾಂಕದಲ್ಲಿ ಜನಿಸಿದವರು ಹಣವನ್ನು ಖರ್ಚು ಮಾಡುವ ವಿಚಾರದಲ್ಲಿ ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ. ಮನಸ್ಸು ಬಿಚ್ಚಿ ಹಣವನ್ನು ಖರ್ಚು ಮಾಡುವಂಥದ್ದು. ಹಣವನ್ನು ಬೇರೆಯವರಿಗಾಗಿ ಅಥವಾ ತಮಗಾಗಿ ಖರ್ಚು ಮಾಡುವುದಕ್ಕೆ ಕಂಜೂಸ್ ಪ್ರವೃತ್ತಿಯನ್ನು ಕೂಡ ಯಾವತ್ತೂ ಕೂಡ ತೋರಿಸುವುದಿಲ್ಲ. ಹಣವನ್ನು ಖರ್ಚು ಮಾಡುವಾಗ ಅವರು ಸುಮ್ಮ ಸುಮ್ಮನೆ ಬೇರೆಯವರಿಗೆ ಅಥವಾ ಯಾವುದೇ ವಿಚಾರಗಳಿಗೆ ಖರ್ಚು ಮಾಡುವುದಿಲ್ಲ. ಸುಮ್ಮ ಸುಮ್ಮನೆ ಏನು ಖರ್ಚು ಮಾಡುವುದಿಲ್ಲ. ಅಲ್ಲಿ ಖರ್ಚು ಮಾಡುವಂತಹ ಕಾರಣ ಇದ್ದರೆ ಮಾತ್ರ ಹಣವನ್ನು ತುಂಬಾ ಖರ್ಚು ಮಾಡುವಂಥದ್ದು. ಯಾವುದೇ ಸಮಸ್ಯೆಗಳಿಗೂ ಹಾಗೂ ಅಡೆತಡೆಗಳಿಗೆ ಇವರು ಹೆದರುವುದಿಲ್ಲ. ಹಾಗೆಯೇ ಅವುಗಳಿಗೆ ಹಣ ಖರ್ಚು ಮಾಡುವುದಕ್ಕೂ ಕೂಡ ಇವರು ಹೆದರುವುದಿಲ್ಲ. ಹಾಗೆ ಸುಮ್ಮ ಸುಮ್ಮನೆ ಖರ್ಚು ಮಾಡಲಿಕ್ಕೆ ಹೋಗೋದಿಲ್ಲ, ಅನವಶ್ಯಕವಾಗಿ ಖರ್ಚು ಮಾಡೋದಿಲ್ಲ. ಯಾವುದಕ್ಕೆ ಖರ್ಚು ಮಾಡಬೇಕು ಅದಕ್ಕೆ ತುಂಬಾ ಖರ್ಚು ಮಾಡುವಂಥದ್ದು. ಅದು ಏನು ಯಾವುದಕ್ಕೆ ಅಂದರೆ ಅದರ ಉಪಯೋಗ ಏನಿದೆ ಅದನ್ನೆಲ್ಲ ನೋಡಿ ಖರ್ಚು ಮಾಡುವಂಥದ್ದು. ಮತ್ತು ತುಂಬಾ ಒಳ್ಳೆಯದು. ತಮ್ಮ ಒಂದು ಏನೇ ಒಂದು ಕೆಲಸವನ್ನು ಮಾಡೋದಿದ್ರೂ ಅತಿ ಬುದ್ಧಿವಂತಿಕೆಯಿಂದ ಹೆಜ್ಜೆಯನ್ನು ಇಡುವಂಥದ್ದು, ಅದರಲ್ಲಿ ಯಶಸ್ಸನ್ನು ಸಾಧಿಸುವಂಥದ್ದು. ಇದೆಲ್ಲ ಈ ಒಂದು ದಿನಾಂಕದಲ್ಲಿ ಹುಟ್ಟಿದವರಿಗೆ ಅದು ಬಂದಿರುತ್ತೆ. ನಾನು ಹೇಳಿದೆ ಈಗಾಗಲೇ, ಯಾವ ಒಂದು ತಾರೀಕಿನಲ್ಲಿ ಹುಟ್ಟಿದವರು ತುಂಬಾ ಬುದ್ಧಿವಂತರಾಗಿರ್ತಾರೆ. ತಮ್ಮ ಕೆಲಸದಲ್ಲಿ ಆಗಲಿ ಪ್ರತಿಯೊಂದರಲ್ಲೂ ಕೂಡ ಒಂದು ಬುದ್ಧಿವಂತಿಕೆಯಿಂದ ಹೆಜ್ಜೆಯನ್ನು ಇಡುವಂಥದ್ದು ಅಂತಲೇ ಹೇಳಬಹುದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.